Hi friends, welcome back to my channel S S Fashion Tech. ಇವತ್ತಿನ ವಿಡಿಯೋದಲ್ಲಿ ನಾನು ಈ ಸ್ಲೀವ್ಸಿಗೆ hemming ಮಾಡೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ನಾನಿಲ್ಲಿ ರಫ್ ಹೊಲಿಗೆನ ಹಾಕ್ಕೊಂಡಿದ್ದೀನಿ. ಸೊ ಈಗ ನಾನು ಇಲ್ಲಿ ಇದಕ್ಕೆ hemming ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ನೋಡಿ. ಈ ರೀತಿ ಓಪನ್ ಇದೆ. ಸೊ ಇಲ್ಲಿ hemming ಆದಮೇಲೆ ಈ ರಫ್ ಸ್ಟಿಚ್ ಏನಿದೆ ಇದನ್ನು ನಾನು ಬಿಚ್ಕೊತೀನಿ ಆಮೇಲೆ. ಸೊ ಈಗ hemming ಮಾಡೋದು ಹೇಗೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್ಸ್. ಫಸ್ಟ್ ಇದನ್ನು ಉಲ್ಟಾ ಮಾಡ್ಕೋಬೇಕು. ಉಲ್ಟಾ ಮಾಡ್ಕೊಂಡಾದ್ಮೇಲೆ ನೋಡಿ ಈ ರೀತಿ ಏನಿದೆ. ಸೊ ಇಲ್ಲಿ ನಾವು ಈ ಕಡೆ ಸೈಡಿಂದ ಕೆಳಗಡೆ hemming ಮಾಡ್ಕೊತ ಹೋಗ್ತೀನಿ ನಾನು. ನಾನೀಗ ಸೂಜಿ ತೊಗೊಂಡಿದ್ದೀನಿ, hemming ಸೂಜಿ. ಈ hemming ಸೂಜಿಯಲ್ಲಿ ಒಂದು ಎಳೆ ದಾರನ ನಾನು ಪೋಣಿಸ್ಕೊಂಡು ಈ ರೀತಿ ಗಂಟನ್ನ ಹಾಕ್ಕೊಂಡಿದ್ದೀನಿ. ಈಗ ನಾನು hemming ಮಾಡ್ತೀನಿ ನೋಡಿ ಫ್ರೆಂಡ್ಸ್. ನಾನಿಲ್ಲಿ ಈ ಸ್ಟಾರ್ಟಿಂಗಿಂದ ತೊಗೊತೀನಿ. ಮೂರು ಹೊಲಿಗೆ ಹಾಕಿದ್ದೀನಿ ನಾನಲ್ಲಿ. ಯಾವಾಗಲೂ ಕೆಳಗಡೆಯಿಂದ ಮೇಲ್ಗಡೆ ಬಟ್ಟೆಗೆ ಬರಬೇಕು ನಾವು. ಇಲ್ಲೇ ಮತ್ತೊಂದು ಹೊಲಿಗೆನ ಹಾಕ್ಕೊಂಡು ನೀಟಾಗಿ ಅಲ್ಲಿ ಗಂಟು ಹೊಲಿಗೆನ ಹಾಕ್ಕೋಬೇಕು ಹಿಂಗೆ. ಯಾವಾಗಲೂ ನಾವು hemming ಮಾಡ್ಬೇಕಾದ್ರೆ ಹಗುರವಾಗಿ ಮಾಡಬೇಕು, ಎಳಿಬಾರ್ದು. ನೋಡಿ ನೀಟಾಗಿ ತೋರಿಸ್ತೀನಿ ನಿಮಗೆ. ಇಲ್ಲಿ ಮೇನ್ ಕ್ಲಾತ್ ಏನಿದೆ ಅದರಲ್ಲಿ ಒಂದು ಎಳೆನ ನಾವು ತೊಗೋಬೇಕು ಹಿಂಗೆ. ತೊಗೊಂಡು ಈ ಮೇನ್ ಕ್ಲಾತ್ ಮೇನ್ ಏನಿದೆ ಮೇಲ್ಗಡೆ ಮಡ್ಚೋದಿದೆಯಲ್ಲ ಇಲ್ಲಿ ಸೂಜಿನ ತಗೋಬೇಕು. ಈ ದಾರ ಈ ಸೈಡು ಇರಬೇಕು. ಸೊ ಅವಾಗ ಅದು ಅಲ್ಲೇ ಲಾಕ್ ಆಗುತ್ತೆ, ಗಂಟಾಗತ್ತೆ. ನೋಡಿ ಇನ್ನೊಂದು ತೋರಿಸ್ತೀನಿ. ಸೊ ಈ ಕೆಳಗಡೆ ಮೇನ್ ಕ್ಲಾತ್ ಏನಿದೆ ಅಲ್ಲಿ ಒಂದು ಎಳೆ ಮಾತ್ರ ನಾವು ಬಟ್ಟೆಯಲ್ಲಿ ದಾರ ತಗೋ ಎಳೆ ಇರುತ್ತಲ್ಲ ಒಂದೆಳೆ, ಅದರಲ್ಲಿ ನಾವು ತಗೋಬೇಕು. ಹಾಗೆ ಮೇಲ್ಗಡೆ ಕ್ಲಾತ್ ಏನಿದೆ ಅದಕ್ಕೆ ಬರಬೇಕು. ಈ ಥರ ಕಾಣಿಸ್ತಿದೆ ಅನ್ಕೊತೀನಿ.
ಈ ರೀತಿ ತಗೋಬೇಕು. ಹೀಗೆ ಎಳಿಬಾರ್ದು ಜಾಸ್ತಿ. ಸೊ ದಾರಾನ ನಾವು ಯಾವಾಗಲೂ ಈ ಕಡೆ ಹಿಡ್ಕೋಬೇಕು. ಮತ್ತು ನಾನೀಗ ಕೆಳಗಡೆ ಮೇಯ್ನ್ ಕ್ಲಾತ್ ಏನಿದೆ ಅಲ್ಲಿ ಒಂದೆಳೆ ಒಂದೆಳೆಗೆ ಏರಿಸ್ಕೊಂಡು ಮೇಲ್ಗಡೆ ಮಡ್ಚೊಲ್ದಿರೋ ಕ್ಲಾತಿಗೆ ಬರ್ತೀನಿ. ನೋಡಿ, ಇಲ್ಲಿ ಒಂದೇ ಒಂದು ಎಳೆಗೆ ದಾ ಸೂಜಿ ಹೋಗಿದೆ ಅದರೊಳಗೆ. ಈ ರೀತಿ ಇದು ಲಾಕ್ ಆಗುತ್ತೆ. ಇನ್ನೊಂದೆರಡು ಮೂರು ಹಾಕಿಬಿಟ್ಟು ತೋರಿಸ್ತೀನಿ ನಿಮಗೆ ಕೆಳಗಡೆ ಯಾವ ರೀತಿ ಬಂದಿದೆ ಅಂತ. ಇಲ್ಲಿಂದ ಇಲ್ಲಿಗೆ ಒಂದು ಅರ್ಧ ಇಂಚು ಗ್ಯಾಪಿಗೆ ನಾವು ಸೂಜಿನ ತಗೋಬೇಕು ಮುಂದಕ್ಕೆ. ಕೆಳಗಡೆ ಮೇಯ್ನ್ ಕ್ಲಾತ್ ಏನಿದೆ ಅದು ಒಂದು ಎಳೆ ಸಿಗಾಕೊಂಡ್ರೆ ಸಾಕು ಸೂಜಿಗೆ. ಮತ್ತು ಈ ಮಡ್ಚೋಲ್ದಿರೋ ಕ್ಲಾತ್ ಜಾಸ್ತಿ ಎಳಿಬಾರ್ದು. ನೋಡಿ, ನೀವು ನೀಟಾಗಿ ಕಾಣಲಿ ಅಂತ ತೋರಿಸ್ತಿದ್ದೀನಿ ಝೂಮ್ ಮಾಡಿ. ನೋಡಿ ಫ್ರೆಂಡ್ಸ್, hemming ಮಾಡಿರೋದೇ ಕಾಣೋದಿಲ್ಲ. ಹಗುರವಾಗಿ hemming ಮಾಡಬೇಕು, ಎಳಿಬಾರ್ದು. ಜಾಸ್ತಿ ಎಳೆದ್ರೆ ಇಲ್ಲಿ ಹೋಲ್ ಥರ ಕಾಣುತ್ತೆ, ಹಾಗಾಗಿ ಎಳಿಬಾರ್ದು. ಒಂದು ಎಳೆ ಸಿಗಾಕೊಂಡ್ರೆ ಸಾಕು ಅದು. ಈ ರೀತಿ ನಾನೀಗ ಫಾಸ್ಟಾಗೆ hemming ಮಾಡಿಕೊಂಡು ಹೋಗ್ತೀನಿ. ದಾರ ಯಾವಾಗಲೂ ಈ ಕಡೆ ಹಾಕೋಬೇಕು. ಹಿಂಗೆ ಅರ್ಧ ಇಂಚು ಗ್ಯಾಪಲ್ಲಿ ಸೂಜಿನ ಏರಿಸ್ಬೇಕು.
ಯಾವಾಗಲೂ ಕೆಳಗಡೆ ಕ್ಲಾತ್ ಏನಿದೆ ಮೇನ್ ಕ್ಲಾತು ಅಲ್ಲಿಂದಲೇ ಸೂಜಿ ಬರಬೇಕು, ಮಡ್ಚಿರೋದಕ್ಕೆ ಆಮೇಲೆ ಮೇಲೆ ಬರಬೇಕು. ಆವಾಗ ನೀಟಾಗಿ ಈ ರೀತಿ ಕಾಣುತ್ತೆ ಫಿನಿಶಿಂಗು, ಮತ್ತು ಈ ರೀತಿ ಕಾಣುತ್ತೆ. ಮೂರು ರೀತಿಯಲ್ಲಿ hemming ನ ಮಾಡ್ಬೋದು. ನೆಕ್ಸ್ಟ್ ಟೈಮು ನಾನು ಒಟ್ಟಿಗೆ ಮೂರು ರೀತಿ ಯಾವ ರೀತಿ hemming ಮಾಡೋದು ಅಂತ ತೋರಿಸ್ತೀನಿ. ಈಗ ಈ ಮೆಥಡನ್ನ ನೀವು ಫಾಲೋ ಮಾಡಿ, ನೀಟ್ ಫಿನಿಶಿಂಗು ಬರುತ್ತೆ, ಚೆನ್ನಾಗೂ ಕಾಣುತ್ತೆ. ಯಾರ್ಯಾರು ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಬಿಗಿನರ್ಸ್ಗೆ ಯೂಸ್ ಆಗುತ್ತೆ ಈ ವಿಡಿಯೋ. ಆದ್ದರಿಂದ ಹೊಸೊಬ್ಬರು ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಪ್ರತಿ ವಿಡಿಯೋದಲ್ಲಿ ಯಾಕೆ ಈ ರೀತಿ ಹೇಳ್ತೀವಿ ಅಂದರೆ ನಿಮ್ಮಿಂದ ನಮಗೆ ಹೆಚ್ಚಿನ ಪ್ರೋತ್ಸಾಹ ಸಿಗುತ್ತೆ. ಹಾಗಾಗಿ ಪ್ರತಿ ವಿಡಿಯೋದಲ್ಲೂ ನಾವು ಕೇಳ್ಕೊತೀವಿ. ನೋಡಿ ಫ್ರೆಂಡ್ಸ್, ಈ ರೀತಿ ಹಗುರವಾಗಿ hemming ನ ಮಾಡಬೇಕು, ಎಳಿಬಾರ್ದು. ಎಳೆದ್ರೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರಲ್ಲ. ಕ್ಲಾತ್ ಯಾವುದಿದೆ ಅದೇ ಕಲರ್ ಆದಷ್ಟು ತಗೋಬೇಕು, ಥ್ರೆಡ್ ಕಲರು. ಆವಾಗ hemming ಮಾಡೋದು ಕೂಡ ಕಾಣೋದಿಲ್ಲ. ಬೇಕು ಅಂದ್ರೆ ನೀವು ಅಲ್ಲಲ್ಲೇ ಡಬಲ್ ಲಾಕ್ ಈ ಥರ ಮಾಡ್ಕೋಬೋದು. ಇದನ್ನು ನಾವು ಡಬಲ್ ಲಾಕ್ ಅಂತ ಕರಿತೀವಿ. ಆಗ ಇನ್ನೂ ಫುಲ್ಲು ಫಿಟ್ಟಾಗಿ ಇರುತ್ತೆ. ತುಂಬ ಈಸಿ ಮೆಥಡ್ ಇದು. ದಾರ ಈ ಕಡೆ ಹಾಕಬೇಕು, ಮೇನ್ ಕ್ಲಾತ್ ಒಂದೆಳೆಗೆ ಏರಿಸ್ಕೊಂಡು ಮತ್ತು ಮಡ್ಚಿರೋ ಕ್ಲಾತಿಗೆ ಬಂದರೆ ಸಾಕು. ನೀಟ್ನೆಸ್ಸು ಚೆನ್ನಾಗಿರುತ್ತೆ. ಈ hemming ತುಂಬ ಇಷ್ಟ ನನಗೆ, ಹಾಗಾಗಿ ಜಾಸ್ತಿ ಈ ಮೆಥಡನ್ನೇ ನಾನು ಯೂಸ್ ಮಾಡ್ತೀನಿ. ಇನ್ನೇನು ಮುಗೀತಾ ಬಂತು. ಲಾಸ್ಟ್ ಫಿನಿಶಿಂಗ್ ಹೇಗಿದೆ ಅಂತ ನೀವೇ ನೋಡಿ.
ಬೇಗ ಕೂಡ ಆಗುತ್ತೆ ಈ ಮೆಥಡು. ಹಗಲೆಲ್ಲ ಗಂಟಾಗ್ತಾ ಕೂರೋ ಅವಶ್ಯಕತೆ ಇಲ್ಲ. ನೋಡಿ ಫ್ರೆಂಡ್ಸ್, ಇಷ್ಟು. ಈಗ ನಾನು ಗಂಟು ಹೊಲಿಗೆ ಹಾಕೊಂಬಿಡ್ತೀನಿ. ಇಲ್ಲಿ ಒಂದು ರೌಂಡು, ಎರಡು ರೌಂಡು ಹಿಂಗೆ ಸುತ್ತಬಿಟ್ಟು ಬಿಗಿಯಾಗಿ ಹಿಂಗೆ ಒಂದ್ಸಲಿ ಎಳೆದು ಈ ಬಟ್ಟೆ ಒಳಗಡೆ ನಾವು ಸೂಜಿನ ಹಾಕಬೇಕು. ಕಾಲು ಇಂಚಷ್ಟು ದೂರ ಒಳಗೆ ಹಾಕಿ ಹಿಂಗೆ ಎಳೆಯೋದ್ರಿಂದ ಫಿನಿಶಿಂಗ್ ಕೂಡ ನೀಟಾಗಿ ಬರುತ್ತೆ. ಆ ದಾರ ಎಲ್ಲಿ ಎಕ್ಸ್ಟ್ರಾ ದಾರ ಎಲ್ಲಿದೆ ಅದು ಕಾಣೋದಿಲ್ಲ ನೋಡಿ. ಗಂಟು ಹಾಕಿರೋದು ಕೂಡ ಗೊತ್ತಾಗೋದಿಲ್ಲ. ಒಳಗಡೆ ಸೂಜಿ ಬಟ್ಟೆಯಲ್ಲಿ ತೊಗೊಬೇಕು. ಈಗ ನಾನು ಸೀದಾ ಮಾಡಿ ತೋರಿಸ್ತೀನಿ. ಇದನ್ನು ನಾನು ಈ ಮೇಯ್ನ್ ಏನಿದೆ ಹೊಲಿಗೆ ಇದನ್ನು ನಾನೀಗ ಓಪನ್ ಮಾಡ್ತೀನಿ. ಈ ನೀಡಲಿಂದ ಈಸಿಯಾಗಿ ನಾವು ಹೊಲಿಗೆನ ರಿಮೂವ್ ಮಾಡ್ಬೋದು. ಈ ಕಡೆ ಆ ಕಡೆ ರಿಮೂವ್ ಮಾಡ್ತಾ ಬಂದರೆ ಆಯಿತು. ನೋಡಿ ಫ್ರೆಂಡ್ಸ್, ನಾನು ಹೊಲಿಗೆ ಪೂರ್ತಿಯಾಗಿ ಬಿಚ್ಚಿದ್ದೀನಿ. ಯಾವ ರೀತಿ ಕಾಣುತ್ತೆ ಅಂತ ತೋರಿಸ್ತೀನಿ ಈಗ. ನೋಡಿ, hemming ಮಾಡಿರೋದು ಗೊತ್ತೇ ಆಗೋದಿಲ್ಲ. ನೋಡಿ, ಈ ರೀತಿ hemming ಮಾಡಿರೋದು ಕಾಣಿಸ್ತಿದೆ ಅಲ್ವಾ? ಈ ಕಡೆ ಕಾಣೋದಿಲ್ಲ ನೋಡಿ.
ಸೊ ಈ ರೀತಿ ನೀ ಯಾರ್ಯಾರು ಹೊಸ್ದಾಗಿ ಟೈಲರಿಂಗ್ ಕಲಿತಿದ್ದೀರಾ ಅವರೆಲ್ಲರೂ ಕೂಡ ಈ ಮೆಥಡು ಯೂಸ್ ಮಾಡಿ ನೋಡಿ. ಸ್ಟಾರ್ಟಿಂಗಲ್ಲೇ ನಿಮಗೆ ತುಂಬ ನೀಟಾಗಿ ಫಿನಿಶಿಂಗ್ ಬಂದಿದೆ ಅಂತ ನಿಮಗೆ ಸಂತೋಷ ಆಗುತ್ತೆ. ನೋಡಿ, ಇಲ್ಲಿ ಮಾತ್ರ hemming ಅನ್ನೋದು ಕಾಣುತ್ತಷ್ಟೆ, ಇಲ್ಲಿ ಕಾಣೋದಿಲ್ಲ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್, ನಿಮ್ಮ ಯಾರು ಫ್ರೆಂಡ್ಸ್ ಇರ್ತಾರೋ ಅವರೆಲ್ಲರಿಗೂ ಶೇರ್ ಮಾಡಿ. Thank you for watching.